ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಬಾಳೆಹೊನ್ನೂರಿನ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಪಾದಚರಣಕ್ಕೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೂ ಮತ್ತು ಸದ್ಭಕ್ತರಿಗೂ ಕೂಡ ನಾನು ಕೋಟಿ ಕೋಟಿ ನಮನವನ್ನು ಸಲ್ಲಿಸುತ್ತಾ, ಕಲ್ಯಾಣ ನಾಡಿನಲ್ಲಿ ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅದು ಯಾವುದಾದ್ರೂ ಆದ್ರದು ಈ 2025ರ ದಸರಾ ಧರ್ಮ ಸಭೆ ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ನಾನು ಘಂಟಾಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಜಗದ್ಗುರುಗಳಿಗೆ ನಾನು ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಮತ್ತು ಅದರ ಜೊತೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ನಾನು ನೋಡಿದ್ದೀನಿ, ಸುಮಾರು 1-1.5 ತಿಂಗಳಿಂದ ಸುಮಾರು 100-150 ಕಾರ್ಯಕರ್ತರು ಏನಪ್ಪಾ ಅಂದ್ರೆ ಹಗಲಿರುಳು ದುಡಿದಾರೆ. ಅವರು ನಮ್ಮ AG Patil ಅವರಾಗಿರ್ಬೋದು, ಶೀಲವಂತರಾಗಿರ್ಬೋದು, ಸೂರ್ಯಕಾಂತ್ ಮಠ ಅವರಾಗಿರ್ಬೋದು, ಅವರೆಲ್ಲರಿಗೂ ಏನಪ್ಪಾ ಅಂದ್ರೆ ಒಂದು ಜೋರಾದ ಚಪ್ಪಾಳೆ ತಟ್ಟುವ ಮುಖಾಂತರ ಏನಪ್ಪಾ ಅಂದ್ರೆ ಅವರಿಗೆ ಒಂದು ಕೃತಜ್ಞತೆ ಏನಪ್ಪಾ ಅಂದ್ರೆ ಸಲ್ಲಿಸಬೇಕು ನಾವು. ಯಾವ ಒಂದು ಕಾರ್ಯಕ್ರಮ ಆಗ್ತದೋ ಇಲ್ಲೋ ಅಂತಕ್ಕಂಥ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಇಷ್ಟೊಂದು ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅವರ ಒಂದು ಕೊಡುಗೆ ಏನಪ್ಪಾ ಅಂದ್ರೆ ಬಹಳಷ್ಟದ. ಮತ್ತು ಕೊಟ್ಟಿರುವಂಥ ಸಮಯ ಕಡಿಮೆ ಇದೆ. 2025ನೇ ಇಸ್ವಿಯವರೆಗೆ ಒಂದು ಜಗತ್ತಿನ ಒಂದು ಚಿತ್ರಣ ನೋಡಿದಾಗ ಯುರೋಪ್ ಮತ್ತು ಅಮೆರಿಕಾ ದೇಶದಲ್ಲಿ ಅಲ್ಲಿ ಸಂಶೋಧನೆ ಮಾಡಿ ಏನಪ್ಪ ಅಂದ್ರೆ ಆ ಜನ ಚಂದ್ರಲೋಕಕ್ಕೆ ಹೋಗ್ತಕ್ಕಂಥದ್ದು, ಬೇರೆ ಬೇರೆ ಗ್ರಹಗಳನ್ನು ಸ್ಟಡಿ ಮಾಡ್ತಕ್ಕಂಥದ್ದು ಮಾಡತ್ತಾರ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, AI technology ಬಂದವು, 5G 4G mobile ಬಂದವು. ಅದೇ ರೀತಿ ಸೌದಿ ಅರೇಬಿಯಾ ಅಂತ ದೇಶದಲ್ಲಿ ಒಂಟೆ ಕಾಯ್ತಿದ್ರು ಜನ ಅಲ್ಲಿ ಹಿಂದಕ್ಕೆ, ಮರಳು ಪ್ರದೇಶ ಇತ್ತು. ಆ ಒಂಟೆ ಕಾಯ್ತಕ್ಕಂಥ ಪ್ರದೇಶದಲ್ಲಿ ಏನಪ್ಪಾ ಅಂದ್ರೆ ಆರ್ಟಿಫಿಷಿಯಲ್ ದ್ವೀಪ ಮಾಡಿ ಸಮುದ್ರದಾಗ ಏನಪ್ಪಾ ಅಂದ್ರೆ ದ್ವೀಪ ನಿರ್ಮಾಣ ಮಾಡ್ಯಾರ. ವಿಶ್ವದಲ್ಲೇ ಅತ್ಯಂತ ದೊಡ್ಡ ಕಟ್ಟಡ ಏನಪ್ಪಾ ಅಂದ್ರೆ ಅವ್ರು ಇವತ್ತು ನಿರ್ಮಾಣ ಮಾಡ್ಯಾರ. ಅಂತ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಏನ್ ಮಾಡ್ಯಾರ ಅಂತ ನಾವು ಚಿಂತೆ ಮಾಡಿದಾಗ, ಭಾರತ ದೇಶದಲ್ಲಿಯೂ ಕೂಡ ಇಲ್ಲಿನ ಇತಿಹಾಸಕಾರರು, ಅಧಿಕಾರಿಗಳು ತಜ್ಞರು ಸಾವಿರಾರು ಕಿಲೋಮೀಟರ್ ಪೇಪರ್ ಏನಪ್ಪಾ ಅಂದ್ರೆ ಬಳಸಿದ್ರು, ಸಾವಿರಾರು ಲೀಟರ್ ಶಾಯಿ ಪೆನ್ನಿನಾಗ ಹಾಕಿ ಬರೀನೇ ಬರೆದ್ರು. ಬರೆದು ಕೊನೆಗೆ ಏನು ಹೇಳಿದ್ರು ಅಂದ್ರೆ, ಇವರು ಹಿಂದೂ ಅದಾರ ಇಲ್ಲ, ಇವರು ವೀರಶೈವರದರೋ ಅಥವಾ ಲಿಂಗಾಯತರದರೋ, ಈ ಚರ್ಚೆಯಲ್ಲಿ ಏನಪ್ಪಾ ಅಂದ್ರೆ 80 ವರ್ಷ ಕಳೀತು ನಮಗೆ ಸ್ವಾತಂತ್ರ್ಯ ಸಿಕ್ಕಿ. ಆದ್ರೆ ವಿದೇಶದಾಗ ನೋಡಿದೇವನಪ್ಪ ಅಂದ್ರೆ ಅವರು ರೋಬೋಟ್ ಕಂಡು ಹಿಡಿತಾರ, ಆರ್ಟಿಫಿಷಿಯಲ್ ರೋಬೋಟ್, ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್ ಅಪ್ಪ ಅಂದ್ರೆ ಮಾಡ್ತಕ್ಕಂಥ ಟೆಕ್ನಾಲಜಿ ಈ ಯುಗದಾಗದ. ಆದ್ರೆ ನಾವೇನ್ ಮಾಡ್ತಿದೇವ್ರಿ, ಸುಮಾರು 1000 ವರ್ಷ ಭಾರತ ದೇಶವನ್ನ ವಿದೇಶಿಗರು ಏನಪ್ಪಾ ಅಂದ್ರೆ 800 ವರ್ಷ ಇಸ್ಲಾಂ ಆಳ್ವಿಕೆ ಆಯ್ತು, ಸುಮಾರು 200 ವರ್ಷ ಬ್ರಿಟಿಷ್ ಆಳ್ವಿಕೆ ಏನಪ್ಪಾ ಅಂದ್ರೆ ಭಾರತ ದೇಶದಾಗ ಆಯ್ತು. ಬ್ರಿಟಿಷರು ಯಶಸ್ವಿಯಾಗಿ ಆಳ್ವಿಕೆ ಮಾಡಕ್ ಒಂದೇ ಒಂದು ಆಯುಧ ಇತ್ತು ಅವ್ರ ಹತ್ರ. ಆ ಆಯುಧ ಯಾವ್ದಪ್ಪ ಅಂದ್ರೆ ಡಿವೈಡ್ ಅಂಡ್ ರೂಲ್. ನಮ್ಮ ಸಮಾಜದಲ್ಲಿರ್ತಕ್ಕಂಥ ಜನರನ್ನ ಒಡೆದೇನಪ್ಪ ಅಂದ್ರೆ ಎರಡು ಪಂಗಡ ಮಾಡಿ ಏನಪ್ಪ ಅಂದ್ರೆ ಅವರು 200 ವರ್ಷ ಯಶಸ್ವಿಯಾಗಿ ಆಳಿದ್ರು. ಅದಕ್ಕೆ ಅಂಥ ಪರಿಸ್ಥಿತಿ ಏನಪ್ಪ ಅಂದ್ರೆ ಇವತ್ತು ನಮಗೆ ಬಂದಿದೆ. ಅದಕ್ಕೆ ದಯಮಾಡಿ ಜಗದ್ಗುರುಗಳು ಏನಪ್ಪ ಅಂದ್ರೆ ಸ್ಟಾರ್ಟಿಂಗ್ ಹಿಡಿದು ನಾ ಕಾರ್ಯಕ್ರಮದಲ್ಲಿ ಇದ್ದೀನಿ, ಸ್ಟಾರ್ಟಿಂಗ್ ಹಿಡಿದು ಅವ್ರು ಹೇಳತ್ತಾರ, ನಾವೆಲ್ಲರೂ ಒಂದೇ ಅಂತಕ್ಕಂಥ ಮನೋಭಾವ ಎಲ್ಲಿವರೆಗೆ ಬರಲ್ಲ ಅಲ್ಲಿವರೆಗೆ ಏನಪ್ಪ ಅಂದ್ರೆ ನಾವು ನಮ್ಮ ಭಾರತ ದೇಶವನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ಅವ್ರು ಹೇಳಿದ್ರು. ಅದಕ್ಕೆ ದಯಮಾಡಿ ನಾನಂತೂ ಯಾರು ಏನ್ ಬರೆಸ್ತಾರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ನನ್ನ ಧರ್ಮ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾವ್ದಪ್ಪ ಅಂದ್ರೆ ಹಿಂದೂ ಧರ್ಮ, ನನ್ನ ಜಾತಿ ಯಾವ್ದಪ್ಪ ಅಂದ್ರೆ ವೀರಶೈವ ಲಿಂಗಾಯತ್ ಅಂತಕ್ಕಂಥ ಮಾತು ಏನಪ್ಪ ಅಂದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ. ವಿಶ್ವದಾಗೆ ಅತ್ಯಂತ ಪುರಾತನ ಧರ್ಮ ಯಾವುದಾದ್ರೂ ಇದ್ರೆ ಅದು ಕೇವಲ ಕೇವಲ ಹಿಂದೂ ಧರ್ಮ ಎಂಬುದೇನಂತಂದ್ರೆ ವಿಶ್ವದಾಗೆ ಪುರಾತನ ಧರ್ಮ ಅದ. 8000 ವರ್ಷ ಇತಿಹಾಸ ಅದ ಅದಕ್ಕೆ, 8000 ವರ್ಷ. ಯಾವ ಸಂದರ್ಭದಲ್ಲಿ ಲಂಡನ್ ಅಮೆರಿಕದಲ್ಲಿ ಅರೆಮಾರಿ ಜೀವನ ಇತ್ತು, ಆ ಸಂದರ್ಭದಾಗ ನಮ್ಮ ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಿದ್ದು. ತಕ್ಷಶಿಲ ವಿಶ್ವವಿದ್ಯಾಲಯ ಏನಂದ್ರೆ ಸುಮಾರು ಕ್ರಿಸ್ತ ಪೂರ್ವ 300 ವರ್ಷದಾಗ ಏನಪ್ಪಾ ಅಂದ್ರೆ ಇತ್ತು. ಕ್ರಿಶ್ಚಿಯನ್ ಹುಟ್ಟಿದ 1ನೇ ಶತಮಾನ, ಇಸ್ಲಾಂ ಹುಟ್ಟಿದ 6ನೇ 7ನೇ ಶತಮಾನ. ನಮ್ಮ ಧರ್ಮ ಹುಟ್ಟಿದ ಏನಪ್ಪಾ ಅಂದ್ರೆ ಇದಕ್ಕೆ ಅಂತ್ಯ ಇಲ್ಲ. ಅಷ್ಟು ಪುರಾತನ ಏನಪ್ಪಾ ಅಂದ್ರೆ ನಮ್ಮ ಭಾರತ ದೇಶದ ಸಂಪ್ರದಾಯ ಅದ. ಇಲ್ಲಪ್ಪ ಅಂದ್ರೆ ಒಂದು ಕಾರ್ಬನ್ ಡೇಟಿಂಗ್ ಮಾಡಿ ಒಂದು ಸೀಲ್ ಸಿಗ್, ಅದು ಪಶುಪತಿ ಶೀಲ. ಆದ್ರೆ ಕಾರ್ಬನ್ ಡೇಟಿಂಗ್ ಮಾಡಿದ್ರೆ ಏನಪ್ಪಾ ಅಂದ್ರೆ ಸುಮಾರು 5000 ವರ್ಷ ಹಳೇದೇನಪ್ಪ ಅಂದ್ರೆ ಆ ಸೀಲ್ ಅದ. ಇಲ್ಲಿ ಧೋಳವೀರ ಅಂತಕ್ಕಂಥ ಒಂದು ಸಿಟಿ ಇತ್ತು, ಸಿಟಿ ಗ್ರಾಮೀಣ ಅಲ್ಲ. ಆ ಧೋಳವೀರದಾಗ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಹಡಗುಗಳು ಬಂದು ನಿಂತಿರ್ತೀವಂತವಾಗ. ಅಂತ ಗತ ವೈಭವ ಕಂಡಿರ್ತಕ್ಕಂಥ ನಾಡಿನಲ್ಲಿ ನಾವೇನಪ್ಪಾ ಅಂದ್ರೆ ಇವತ್ತ ಒಂದು ಸಣ್ಣ ಸಮೀಕ್ಷೆಯಲ್ಲಿ ಒಮ್ಮತ ಆಗಿ ಎಲ್ಲರೂ ಧೈರ್ಯದಿಂದ ಏನಪ್ಪಾ ಅಂದ್ರೆ ಜಗದ್ಗುರುಗಳು ಏನು ಆದೇಶ ಮಾಡ್ಯಾರ, ಆ ಆದೇಶ ಪ್ರಕಾರ ಏನಪ್ಪಾ ಅಂದ್ರೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಮನೋಭಾವ ಏನಪ್ಪಾ ಅಂದ್ರೆ ನಾವು ಸಮಾಜಕ್ಕೆ ಸಾರಬೇಕು.
ಅದಕ್ಕೆ ದಯಮಾಡಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಬೇರೆ ಬೇರೆ ನೀವು, ನಾನು KAS ಬರೆದು ಪಾಸಾಗಿ ಎಕ್ಸಾಮ್ ಬರ್ದೀನಿ, ನೀವು ಲಿಂಗಾಯತರ ಬರ್ಸಿರಿ, ವೀರಶೈವ ಲಿಂಗಾಯತರ ಬರ್ಸಿರಿ, ಅದು ಎಲ್ಲ ಹೋಗಿ ಸೇರೋದು ತ್ರಿವಿದಾಗೆ. ತ್ರಿವಿದಾಗ ಏನಪ್ಪ ಅಂದ್ರೆ 5% ರಿಸರ್ವೇಷನ್ ಅದ. ಹೆಚ್ಚಿಗೆ ರಿಸರ್ವೇಷನ್ ಇರೋದು SC ಸಮಾಜ 15%. ನೀವು ಯಾವುದೇ ರೀತಿಯಿಂದ ನೋಡ್ರಿ, ಸಪ್ರೇಟ್ ಬರ್ಸೋದೇನಪ್ಪ ಅಂದ್ರೆ ಲಾಭನೇ ಇಲ್ಲ. ಕೆಲವರು ಏನು ಹೇಳ್ತಾರೆ, ಇತರರು ಬರ್ಸಿರಿ ಅಂತ ಹೇಳತ್ತಾರ ಧರ್ಮದ ಕಾಲಾಗ. ನಾವೇನು ಬಾಂಗ್ಲಾದೇಶಿ ವಲಸಿಗರೇನು ಇತರರು ಬರ್ಸ್ಲಕ್? ಅರೇ ನಾವು ಏನಪ್ಪ ಅಂದ್ರೆ ನಮ್ಮ ಧರ್ಮದಲ್ಲಿ ಹುಟ್ಟಿದೀವಿ, ವಿಶ್ವದಲ್ಲಿ ಅತ್ಯಂತ ಪುರಾತನ ಧರ್ಮ ಇರತಕ್ಕಂಥದ್ದು. ಮತ್ತು ನಮ್ಮ ಜಾತಿ ಏನಪ್ಪ ಅಂದ್ರೆ ವೀರ ಶೂರ ಅಂತಾರೆ ಅದಕ್ಕೆ, ವೀರ ಶೂರ ವೀರಶೈವ ಲಿಂಗಾಯತ ನಮ್ಮ ಏನಪ್ಪ ಅಂದ್ರೆ ಸಮಾಜ. ಅದ್ರ ಬಗ್ಗೆ ಏನಪ್ಪ ಅಂದ್ರೆ ನಾವು ಹೆಚ್ಚಿಗೆ ಕಾಳಜಿ ವಹಿಸ್ಬೇಕು. ಮತ್ತು ಇನ್ನೊಂದು ವಿಷಯ ನಾನೇನು ಹೇಳಕ್ ಇಷ್ಟಪಡ್ತೀನಿ, ಸಮಯ ಅಭಾವ ಇರೋದ್ರಿಂದ, ನಮ್ಮ ಗ್ರಾಮೀಣ ಭಾಗದಲ್ಲಿ ಏನಪ್ಪ ಅಂದ್ರೆ ಇವತ್ತು ಒಂದೊಂದು ಗ್ರಾಮೀಣ ಭಾಗದಲ್ಲಿ 40-50 ವಯಸ್ಸಿನ 30 ವಯಸ್ಸಿನ ತರುಣರು ಏನಪ್ಪ ಅಂದ್ರೆ ಸುಮಾರು 30-40 ಜನ ಏನಪ್ಪ ಅಂದ್ರೆ ಒಂದೊಂದು ಊರಾಗ ತೀರ್ಕೊಲತ್ತಾರ. ಯಾಕೆ ತೀರ್ಕೊಲತ್ತಾರಪ್ಪ ಅಂದ್ರೆ ದುಶ್ಚಟಕ್ಕೆ ಬಲಿಯಾಗಿ. ಸಾಕಷ್ಟು ಜನ ಏನಪ್ಪ ಅಂದ್ರೆ ಶರಾಯಿ ಕುಡಿತಾರ, ಗುಟಕ ತಿಂತಾರ, ಪಾನ್ ಮಸಾಲ ತಿಂತಾರ. ಒಂದೊಂದು ಊರಾಗ ಏನಪ್ಪ ಅಂದ್ರೆ 10-20 ಜಾಗದಾಗ ಏನಪ್ಪ ಅಂದ್ರೆ ಸರಾಯಿ ಮಾರಾಟ ಅಂಗಡಿಗಳವ. ಅಂತ ದುಶ್ಚಟಕ್ಕೆ ಬಲಿಯಾಗಿ ಏನಪ್ಪ ಅಂದ್ರೆ ಸಾಕಷ್ಟು ಸಂಸಾರ ಇವತ್ತು ಸಣ್ಣ ಸಣ್ಣ ಮಕ್ಕಳಿರ್ತಕ್ಕಂಥ ತಂದೆ ತಾಯಿಯರು ಏನಪ್ಪ ಅಂದ್ರೆ ಸರಿ ಹೋಲತ್ತಾರ. ಒಂದು ಊರಾಗ 300 ಜನ ಸತ್ತಾರ ಅಂತ ಹೇಳಿದ್ರು ನನಗೆ. ಅದಕ್ಕೆ ಅಂತ ದುಶ್ಚಟಕ್ಕೆ ಬಲಿ ಆಗ್ಲಾರ್ದನೆ ಒಳ್ಳೆಯ ಸಂಸ್ಕೃತಿ ಬರಲಿ ಅನ್ನೋ ಉದ್ದೇಶದಿಂದ ಏನಪ್ಪ ಅಂದ್ರೆ ಇದು ಧರ್ಮ ಸಮ್ಮೇಳನ ಏನಪ್ಪ ಅಂದ್ರೆ ಆಯೋಜನೆ ಮಾಡಬೇಕಾಗಿದೆ. ಆ ದುಶ್ಚಟ ಏನಪ್ಪ ಅಂದ್ರೆ ವ್ಯಸನ ಮುಕ್ತ ಆಲ್ ಅಂತ ಹೇಳಿ ಏನಪ್ಪ ಅಂದ್ರೆ ನಮ್ಮ ಬಸವಕಲ್ಯಾಣ ನಗರದ ಗುರುಗಳಾಗಿರ್ತಕ್ಕಂಥ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಏನಪ್ಪ ಅಂದ್ರೆ ತಮ್ಮ ಜೋಳಿಗೆ ಹಾಕಿ ರೊಕ್ಕ ಕೇಳಿಲ್ಲ, ನಿಮ್ಮಲ್ಲಿರ್ತಕ್ಕಂಥ ಗುಟ್ಕಾ ಪಾನ್ ಮಸಾಲೆ ಏನಪ್ಪ ಅಂದ್ರೆ ನನ್ನ ಜೋಳಿಗೆ ಹಾಕ್ರಂತ ಅಂತಕ್ಕಂಥ ಕಾರ್ಯ ಏನಪ್ಪ ಅಂದ್ರೆ ಅವ್ರು ಮಾಡಿದ್ರು. ಅದೇ ರೀತಿ ಗುಟ್ಕ ತಿನ್ಬೇಡ್ರಿ, ಅದ್ರ ಬದಲಿ ಏನಪ್ಪ ಅಂದ್ರೆ ನಮ್ಮ ಮಠಕ್ಕೆ ಬರ್ರಿ, ಪ್ರಸಾದ ಸೇವನೆ ಮಾಡ್ರಿ, ಒಳ್ಳೆ ಕಾರ್ಯಕ್ರಮ ಮಾಡ್ರಿ, ಒಳ್ಳೆ ಉಚಿತ ಶಿಕ್ಷಣ. ಮತ್ತು ಇಲ್ಲಿ ಏನಪ್ಪ ಅಂದ್ರೆ ನಡೆದಾಡುವ ದೇವರಂತೆ ಹೆಸರಾಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಹಾರ್ಕೂಡಿನ ಚನ್ವೀರ್ ಶಿವಾಚಾರ್ಯರು ಏನಪ್ಪ ಅಂದ್ರೆ ಈ ಸಂದೇಶ ಏನಪ್ಪ ಅಂದ್ರೆ ಎಲ್ಲರಿಗೂ ನಮಗೆ ಬಂದಿದೆ. ಅಲ್ಲಿ ಹೋರ್ ನೀವು ಹಾರ್ಕೂಡ್ ಮಠಕ್ಕೆ ಅವಾಗ ಅವಾಗ ಹೋಗ್ತಿರ್ಬೇಕು. ಯಾಕೆ ಹೋಗ್ಬೇಕಪ್ಪ ಅಂದ್ರೆ ಸಂಸಾರ ಇದ್ದೇ ಇರ್ತದ, ಟೆನ್ಷನ್ ಏನಪ್ಪ ಅಂದ್ರೆ ಮನುಷ್ಯಾಗ ಬಂದೇ ಬರ್ತದ. ಅಂತ ಮಠಕ್ಕೆ ಹೋಗಿ ಒಂದು ಸರ್ತಿ ಆ ಮಠದ ಗಂಟಿ ಹೊಡೆದ್ರಂದ್ರೆ ಮೈಂಡಿನಾಗಿರ್ತಕ್ಕಂಥ ಎಲ್ಲ ಕಲ್ಮಶ ಏನಪ್ಪ ಅಂದ್ರೆ ಆ ಗಂಟಿ ನಾದ ಜೊತೆಗೆ ಏನಪ್ಪ ಅಂದ್ರೆ ತೆಲಗಿನ ಹಾರ್ ಹೋಗಿ ಬಿಡ್ತದ. ಅಂತ ಮಠ ನಿರ್ಮಾಣ ಮಾಡಿದ್ಯಾರಪ್ಪ ಅಂದ್ರೆ ನಮ್ಮ ಹಾರಕೂಡ ಶ್ರೀಗಳು. ಅದೇ ರೀತಿ ಆಹಾರ ಸೇವನೆ ಮಾಡಬೇಕಾಯ್ತು, ದವಸ ಧಾನ್ಯ ಬೇಕು, ಕೃಷಿ ಪ್ರಧಾನವಾದ ದೇಶ.
ಇಲ್ಲಿ 25ನೇ ವರ್ಷ, ಈಗ 2025ನೇ ವರ್ಷದ ಕಂಪ್ಯೂಟರ್ ಜಮಾನ ಅದ. ಆದ್ರೂ ಕೂಡ ಕೃಷಿ ಮೇಲೆ ಇನ್ನ ಏನಪ್ಪ ಅಂದ್ರೆ 50% ಜನ ಏನಪ್ಪ ಅಂದ್ರೆ ಅವಲಂಬಿತದ. ಅದಕ್ಕೆ ಕೃಷಿ ಮಾಡ್ರಿ, ತೋಟಗಾರಿಕೆ ಮಾಡ್ರಿ, ಪಾಲಿಹೌಸ್ ಮಾಡ್ರಿ ಅಂತ ಸ್ವತಃ ಕೃಷಿ ಮಾಡೋರು ಯಾರಾದರೂ ಇದ್ರೆ ಅದು ನಮ್ಮ ತಡೋಳ ರಾಜಶೇಖರ್ ಶಿವಾಚಾರ್ಯರ ಮಹಾಸ್ವಾಮಿಗಳವರು. ಈ ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ಯಶಸ್ವಿ ಆದ ಕಾರಣ, ಮುಖ್ಯ ಕಾರಣ ಏನಪ್ಪ ಅಂದ್ರೆ ಈ ಮೂವರು ತ್ರಿಮೂರ್ತಿಗಳು. ಈ ಮೂವರು ತ್ರಿಮೂರ್ತಿಗಳು ಕೂಡಿ ಏನಪ್ಪ ಅಂದ್ರೆ ಇಂಥ ಒಂದು ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡಿದಾರ. ಅವ್ರೇನಪ್ಪ ಅಂದ್ರೆ ನಮ್ಮ ಭಾಗದ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಇದ್ದಂಗೆ. ಅದಕ್ಕೆ ಕೊನೆಯದಾಗಿ ಇವತ್ತು ಮಹಿಳಾ ಗೋಷ್ಠಿ ಅದ. ನಾನು ಮಾಧ್ಯಮದಲ್ಲಿ, ದಿನಪತ್ರಿಕೆಯಲ್ಲಿ ವಿಡಿಯೋ ನೋಡಿ ನೋಡಿ ಸಾಕಾಗಿಬಿಟ್ಟದ ನನಗಂತೂ. ಆ ಬಾಲಿವುಡ್ ಕಲ್ಚರ್ ನೋಡಿ ಪ್ರೀತಿ ಪ್ರೇಮ ಅಂತೇಳಿ ಏನಪ್ಪ ಅಂದ್ರೆ ಮನೆ ಬಿಟ್ಟು ಓಡ್ ಹೋಗ್ತಕ್ಕಂಥ ಸಿಚುವೇಶನ್ ಏನಪ್ಪ ಅಂದ್ರೆ ಮಹಿಳೆಯರದು ಏನಪ್ಪ ಅಂದ್ರೆ ವಿಶೇಷವಾಗಿ ಕಾಲೇಜ್ ಹುಡುಗಿಯರದು ನಡೆದು. ನಾನು ಸಾಕಷ್ಟು ಕಾರ್ಯಕ್ರಮದಲ್ಲೆಲ್ಲ ಹೇಳ್ದ, ಇಲ್ಲೇ ನಮ್ಮ ಹುಮನಾಬಾದ್ ತಾಲೂಕದಾಗ ಏನಪ್ಪ ಅಂದ್ರೆ ಅಬ್ದುಲ್ ರಫೀಕ್ ಅಮ್ಮೋ
ಜುಮ್
15 10ನೇ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದ್ರೆ ಅತ್ಯಾಚಾರ ಮಾಡಿ ವಿಡಿಯೋ ಮಾಡ್ಕೊಂಡ ನಾವು.
ಜಬುಡು ಇನ್ನೊಬ್ಬ ಜುಮ್ ಬಿಡು.
ಇವತ್ತೇನಪ್ಪ ಅಂದ್ರೆ ಹುಮನಾಬಾದ್ ಪೊಲೀಸ್ ಸ್ಟೇಷನ್ದಾಗ ಅರೆಸ್ಟ್ ಆಗಿ ಜೈಲಿನಾಗನ.
ಹಾಂ, ಎಷ್ಟು ಹಾಂ,
ಡೆಲ್ಲಿದಾಗ ಏನಪ್ಪ ಅಂದ್ರೆ ನೇಹಾ ಅಂಬಕ್ಕಿಗೆ ಹುಡುಗಿಗೆ, ಸಣ್ಣ ಹುಡುಗಿ 19 ವಯಸ್ಸಿನ
ಎಲ್ಲಾರಂತ ಇಲ್ಲೇ ಕುಂಡ್ರ ಅಂತ ಮತ್ತೆ ನೋಡ್ತಿ.
ರಫೀಕ್ ಅಮ್ಮ ಏನಪ್ಪ ಅಂದ್ರೆ 5 ಅಂತಸ್ತು ಮ್ಯಾಲಿನ ನುಗ್ಕೊಟ್ಟ.
ಇಲ್ಲೇ ಕುಂಡ್ರ ಅಂತ ಟೀಚರ್ ಬಲ್ಲಿ ಈಗೇನು ಮುಗ್ದು
ಹುಬ್ಳಿ ಧಾರವಾಡದಾಗ ಗೊತ್ತಿರ್ಬೇಕು ನಿಮ್ಗೆ, ನೇಹಾ ಹಿರೇಮಠ ಎಂಬ ಹುಡುಗಿಗೆ ಏನಪ್ಪಾ ಅಂದ್ರೆ 15 ಸರ್ತಿ ಚಾಕು ಚುಟ್ಟಿದ್ರು.
ಇಲ್ಲ ಬಿಡು, ನಾಳೆಗೆ ಈಗ
ಇಂಥ ಲವ್ ಜಿಹಾದ್ ಅಂತ ಕಾರ್ಯ ಏನಪ್ಪಾ ಅಂದ್ರೆ ನಮ್ಮ ದೇಶದಾಗ ನಡೆದವ. ಅದಕ್ಕೆ ದಯಮಾಡಿ ಎಲ್ಲಾ ಮಹಿಳಾ ಗೋಷ್ಠಿ ಇದ್ದಂತ ಏನಪ್ಪಾ ಅಂದ್ರೆ ನಾನು ಮಹಿಳೆಯರಿಗೆ ಏನಪ್ಪಾ ಅಂದ್ರೆ ಹೇಳಕ್ ಇಷ್ಟಪಡ್ತೀನಿ, ಇಂಥ ಸಂಸ್ಕೃತಿ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಈ ಸಂಸ್ಕೃತಿ ಕಾರ್ಯಕ್ರಮ, ಧರ್ಮಸಭೆಯ ಕಾರ್ಯಕ್ರಮದ ಕೆಲವೊಂದು ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡೋಣ ಅಂತ ಮಾತನ್ನ ಹೇಳ್ತಾ ನಾನು ಹೆಚ್ಚು ಸಮಯ ತಗೊಳ್ಳಾರ್ದೇನೆ, ಸಮಯದ ಅಭಾವನೂ ಕೂಡ ಇದೆ.
ಈ ಚಾವಿ ಒಳಗೆ ನಿಮ್ಮ ಮನೆಗೆ ಇರೋದೈತೆ, ನೀ ಯಾಕೆ ಬಂದಿಲ್ಲ? ಈಗ ಹೋಗಲ್ಲ ಅವು ಮನೆಗೆ ಇರುವಂತ.
ಹೀಗಾಗಿ ನಾನು ಕೊನೆಯದಾಗಿ ತಮ್ಮೆಲ್ಲರಿಗೂ ಸಮೀಕ್ಷೆ ನಡೆದು ಅದಕ್ಕೆ ಜಗತ್ತುಗುರುಗಳೇನು ಆದೇಶ ಮಾಡಿದ್ದಾರೆ, ಆ ಆದೇಶ ಕಟ್ಟುಪಾಲದೆ ತಾವೆಲ್ಲ ಪಾಲನೆ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ಹೃದಯಪೂರ್ವಕ ವಂದನೆಯನ್ನು ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತೀನಿ.
ಪಾಪ ಕರ್ಕೊಂಡ್ ಬರ್ಲಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವಕಲ್ಯಾಣ.
ಸರ್ವಧರ್ಮ ಭಾವೈಕ್ಯತೆಯನ್ನು ಸಾರುವ ಉಡುಪನ್ನು ಧರಿಸಿ ಸೌಹಾರ್ದತೆ, ಸಹಕಾರ, ಪ್ರೀತಿ, ಬಾಂಧವ್ಯ ಸಂಬಂಧಗಳ ಮಧ್ಯ ಸುವರ್ಣ ಸೇತುವೆಯಾಗಿರೋ ಜಗದಾಚಾರ್ಯ ನಡಿದ ಅವರಿಗೆ ತಮ್ಮ ನುಡಿ ಸೇವೆ ಸಲ್ಲಿಸಿದ ಡಾಕ್ಟರ್ ಮಹೇಶ್ ಅವರು, ವಾಣಿಜ್ಯ ತೆರಿಗೆ ಅಧಿಕಾರಿಗಳು, ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ನಿನ್ ಚಾವಿ ಎಲ್ಲದ? ಅದು ಬಿ ತಗೋ ಹಂಗೆ ಕಂಟಿನ್ಯೂ.
ಶ್ರೀ ಜಗನ್ನಾಥ ರೆಡ್ಡಿ ಆಯುಕ್ತರು BKDB Basavakalyan ಅವರು ಧರ್ಮ ಸಮಾರಂಭಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಮಾನ್ಯ ಶಾಸಕರ ಆದೇಶದನ್ವಯ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಮಾನ್ಯ ನಮ್ಮ ಜಗನ್ನಾಥ ರೆಡ್ಡಿ ಅವರು. ಅವರು ನಮ್ಮ ಈ ನೆಲದ ಮಗ, ನಮ್ಮೆಲ್ಲರ ಆತ್ಮೀಯ, ನಮಗೆಲ್ಲ ಹೆಮ್ಮೆ ನಮ್ಮಲ್ಲಿ ಆಯುಕ್ತರಾಗಿರುವುದು. ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಮಾನ್ಯ ಜಗನ್ನಾಥ ರೆಡ್ಡಿ ಆಯುಕ್ತರು BKDB ಅವರಿಗೆ ಧನ್ಯವಾದವನ್ನ, ಮಹಾಗುರುವಿನ ಭಕ್ತಿ ಅರ್ಪಣೆಯನ್ನು ಅವರಿಗೆ ವಿಶೇಷವಾಗಿ ಕಾರುಣ್ಯವನ್ನು ಕೊಡ್ತಾ ಇದ್ದಾರೆ. ಶ್ರೀ ನಮ್ಮ ದತ್ತಾತ್ರೇಯ ಗಾದಾ ತಹಶೀಲ್ದಾರ್ ಸಾಹೇಬರು ಸಹಿತ ಬರಬೇಕು. ಮಾನ್ಯರು ತಹಶೀಲ್ದಾರರು, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ನಮಗೆಲ್ಲ ಯಾವತ್ತು ಮಾರ್ಗದರ್ಶಕರಾಗಿರುವಂತಹ ಅವರಿಗೆ ಪೂಜ್ಯರಿಂದ ಅಂತಃಕರಣದ ಆಶೀರ್ವಾದ.
ಅಣ್ಣ, ಚಾವಿ ಎಲ್ಲ.